ಆತ್ಮೀಯರೇ, ಈ ಪ್ರಕರಣ ಎರಡು ಸಾವಿರ ಹತ್ತೊಂಬತ್ತು ನವೆಂಬರಲ್ಲಿ ಸ್ಟಾರ್ಟ್ ಆಗುತ್ತೆ. ಕರಿಗೌಡರು ಬೆಂಗಳೂರು ರೂರಲ್ ಡಿ ಸಿ ಇರ್ತಾರೆ. ಅಲ್ಲಿಂದ ಸೀದಾ ನೇರ ಕರ್ನಾಟಕ ಅಗ್ರಿಕಲ್ಚರ್ ಮಾರಾಟ ಮಂಡಳಿ, ಕೆ ಎಸ್ ಎ ಎಂ ಬಿ ಅಂತಾರೆ ಇಂಗ್ಲೀಷಲ್ಲಿ, ಇದು ಇಲ್ಲೇ ಕೃಷಿ ಮಾರಾಟ ಮಂಡಳಿ ಇಲ್ಲೇ ಕೂಗಳತೆಯಲ್ಲಿದೆ, ಹಂಡ್ರೆಡ್ ಮೀಟ್ರಲ್ಲಿದೆ, ಇಂಡಿಯನ್ ಎಕ್ಸ್ಪ್ರೆಸ್ ಕಾರ್ನರಲ್ಲೇ ಇದೆ.
ಕೃಷಿ ಮಾರಾಟ.
ಇವರು ಏನು ಮಾಡ್ತಾರೆ, ಬ್ಯಾಂಕಲ್ಲಿ ಇವರ ಖಾತೆಯಲ್ಲಿ ನೂರು ಕೋಟಿ ರೂಪಾಯಿ ಇರುತ್ತೆ ಈ ರಾಜಾಜಿನಗರಲ್ಲಿ. ಆ ನೂರು ಕೋಟಿ ಏನು ಮಾಡ್ತಾರೆ, ಬೇರೆ ಬ್ಯಾಂಕ್ಗಳಿಂದ ಒಂದಿಷ್ಟು ಕೊಟೇಶನ್ಸ್ ತಗೊತಾರೆ. ಆ ಕೊಟೇಶನ್ಸ್ ಏನಪ್ಪ ಅಂದರೆ ಯಾರು ಹೆಚ್ಚಿಗೆ ಇಂಟ್ರೆಸ್ಟ್ ಕೊಡ್ತಾರೆ ಅಂತ. ಆ ಉತ್ತರಹಳ್ಳಿ ಸಿಂಡಿಕೇಟ್ ಬ್ಯಾಂಕ್ ಅವರು ನಾವು ಹೆಚ್ಚಿಗೆ ಇಂಟ್ರೆಸ್ಟ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಕೊಟೇಶನ್ ಕೊಡ್ತಾರೆ. ಈ ನೂರು ಕೋಟಿ ಅಲ್ಲಿಗೆ ವರ್ಗಾವಣೆ ಮಾಡಿ ಅಂತ ಹೇಳ್ತಾರೆ. ಹೇಳಿದವ್ರು ಯಾರು?
ಎಂ
ಎಮ್ ಡಿ ಕರಿಗೌಡರು, I A S officer. ಇವರಿಗೆ ಹಿಂದೆ ಕುಮ್ಮಕ್ಕ ಯಾರಾದರೂ ಅದು ರಾಜಕಾರಣಿಗಳು ಇದ್ದೇ ಇರುತ್ತೆ. ಆವಾಗ ಕೋಆಪರೇಟಿವ್ ಸೊಸೈಟಿಯ ಮಿನಿಸ್ಟರ್ ಆದರು ಎಸ್ ಆರ್ ಬೊಮ್ಮಾಯಿ ಅವರು, ಬಸವರ ಅಲ್ಲ ಎಸ್ ಆರ್ ಬೊಮ್ಮಾಯಿ, ಬಸವರಾಜ ಬೊಮ್ಮಾಯಿ ಅವರು, ಬಸವರಾಜ ಬೊಮ್ಮಾಯಿ ಅವರು ಇದ್ದರು.
ಮಿನಿಸ್ಟರ್ ಬಸವರಾಜ ಬೊಮ್ಮಾಯಿ.
ಸೊ ಇವರು ಗಮನಕ್ಕಿಲ್ದೇನೆ ನೂರು ಕೋಟಿ ರೂಪಾಯಿ ವರ್ಗಾವಣೆ ಆಗುತ್ತಾ? ಅದು ರೂಲ್ಸ್ ಇದೆ, ಒಂದು ನಿಯಮ ಇದೆ. ಯಾವುದೇ ಹಣವನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆ ವರ್ಗಾವಣೆ ಮಾಡಬೇಕಾದಾಗ ಕನ್ಸರ್ನ್ ಮಿನಿಸ್ಟರ್ಗಳಿಂದ ಪರ್ಮಿಷನ್ ತಗೊಂಡೇ ವರ್ಗಾವಣೆ ಆಗಬೇಕು. ಆದರೆ ವರ್ಗಾವಣೆ ಆದಾಗ ಅಲ್ಲಿ ಕೇವಲ ಐವತ್ತೆರಡು ಕೋಟಿ ಆಗುತ್ತೆ, ನಲವತ್ತೆಂಟು ಕೋಟಿ ವರ್ಗಾವಣೆ ಆಗಲ್ಲ, ನಲವತ್ತೆಂಟು ಕೋಟಿ ವರ್ಗಾವಣೆ ಆಗಲ್ಲ. ಆಗದೆ ಇದ್ದಾಗ ಇವ್ರುಗಳು ಒಂದು ತಿಂಗಳು ಎರಡು ತಿಂಗಳಾದ್ಮೇಲೆ ಎಚ್ಚೆತ್ಕೊಂಡು ಮಾಡಿದವರು ಇವರೇ ಅಪರಾಧ, ಕಂಪ್ಲೇಂಟು ಕೊಡ್ತಾರೆ ಇವರೇ ಹೋಗಿ. ಯಾರನ್ನ ಬ್ಲೇಮ್ ಮಾಡ್ತಾರೆ? ಪಾಪ ಕೆಳ ಹಂತದ ಅಧಿಕಾರಿಗಳು, ಪ್ರಥಮ ದರ್ಜೆ ದ್ವಿತೀಯ ದರ್ಜೆ ಎಸ್ ಡಿ ಎ ಎಫ್ ಡಿಗಳು, ಅವ್ರ ಕೈಯಲ್ಲಿ ಏನಿರುತ್ತೆ ಸ್ವಾಮಿ? ಎಸ್ ಡಿ ಎ ಎಫ್ ಡಿಗಳು ಏನು ಮಾಡೋಕ್ಕಾಗುತ್ತೆ? ಇವರ ಆದೇಶವಿಲ್ಲದೆ ಅವ್ರು ಏನು ಒಂದು ಹುಲ್ಲು ಕಡ್ಡಿ ಕೂಡ ಅಲ್ಲಾಡೋಕ್ಕಾಗಲ್ಲ. ಅಂಥವನ್ನ ಇವ್ರ ಮೇಲೆ ಬ್ಲೇಮ್ಗಳು ಮಾಡಿ ಇವ್ರ ಮೇಲೆ ಎಫ್ ಐ ಆರ್ಗಳು ಮಾಡ್ತಾರೆ. ಆ ಬ್ಯಾಂಕ್ ಅವ್ರ ಕನ್ಸರ್ನ್ ಇಲ್ಲ, ಅವ್ರು ಹೊರಗಡೆ ಅವರು, ಅವ್ರ ಮೇಲೆ ಎಫ್ ಐ ಆರ್ ಮಾಡ್ತಾರೆ. ಇವರು ಏನಾಗುತ್ತೆ, ತದನಂತರ ಸಿ ಸಿ ಬಿ ಕೊಡ್ತಾರೆ. ಸಿ ಸಿ ಬಿ ಯಾರ ಕಂಟ್ರೋಲಲ್ಲಿತ್ತು? ಎಸ್ ಆರ್ ಬೊಮ್ಮಾಯಿ ಅವ್ರ ಕಂಟ್ರೋಲಲ್ಲಿತ್ತು, ಬಸವರಾಜ ಬೊಮ್ಮಾಯಿ ಬಸವರಾಜ ಬೊಮ್ಮಾಯಿ ಅವರ ಕಂಟ್ರೋಲಲ್ಲಿತ್ತು.
ಬಸವರಾಜ ಬೊಮ್ಮಾಯಿ.
ಬಸವರಾಜ ಬೊಮ್ಮಾಯಿ ಅವರು ಅವಾಗ ಹೋಮ್ ಮಿನಿಸ್ಟ್ರು ಇರ್ತಾರೆ, ಇದನ್ನು ಖಾತೆ ನಿಭಾಯಿಸ್ತಾ ಇರ್ತಾರೆ. ಅಂದ್ರೆ ಈ ನಿಮ್ಮ ಸಮಯದಲ್ಲಿ ಆಗಿರೋದನ್ನ ಇದನ್ನ ಇದನ್ನ ಬಿಜೆಪಿಯವರು ಇವತ್ತರೆಗೂ ಎತ್ತಿ ತೋರಿಸಂಗಿಲ್ಲ. ಇದು ಯಾರ್ಯಾರೋ ಪಾಪ ಸಣ್ಣ ಸಣ್ಣವ್ರನ್ನ ಗುರಿ ಮಾಡಿ ಇನ್ನು ಸುಮ್ಮನೆ ನಿಧಾನಕ್ಕೆ ಹೋಗ್ತಾ ಇದೆ. ನಲ್ವತ್ತೆಂಟು ಕೋಟಿ ರೈತರ ಬೆವರಿನ ದುಡ್ಡದು, ರೈತರಿಗೆ ಸೇರ್ಬೇಕಾಗಿದ್ದು ಹಣವನ್ನ ಇವತ್ತು ಕೂಡ ಸೇರ್ತಾ ಇಲ್ಲ. ಅದ್ರ ಬಗ್ಗೆ ಚಕಾರಗಳಿಲ್ಲ. ನಾನು ಆರ್ ಟಿ ಐನಲ್ಲಿ ಹೋದ ವರ್ಷ ನವೆಂಬರಲ್ಲಿ ಇಲ್ಲಿಗೆ ಏಳು ಎಂಟು ತಿಂಗಳಿಂದ ನಾನು ಆರ್ ಟಿ ಐನಲ್ಲಿ ಕೇಳಿದೆ, ನಾನು ಅವ್ರಿಗೆ ಓವರಲ್ ಆಗಿ ಕೇಳಿದೆ, ಹೊಸ ಎಮ್ ಡಿ ಬಂದಿದ್ರು, ನನಗೆ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ ಅಂತ ಹೇಳಿದ್ರು. ಹೌದಾ ಅಂದೆ, ನಿಮ್ಮ ಆಫೀಸರ್ಸ್ಗಳಿಗೆ ಕರೀರಿ ಅಂದೆ. ಆಫೀಸರ್ಸ್ಗಳು ಹೌದು ಸರ್ ಆಗಿದೆ ನಮ್ಮಲ್ಲಿ ಅಂತಂದ್ರು. ಮತ್ತೆ ದುಡ್ಡು ಬಂತಾ ಅಂತ ಕೇಳಿದೆ, ಇಲ್ಲ ಬಂದಿರ್ಬೋದು ಅಂತ ಹಾರಿಕೆ ಉತ್ತರಗಳು ಕೊಟ್ಟರು. ನೋಡಿ, ಕರೆಕ್ಟಾಗಿ ಉತ್ತರ ಕೊಡಿ, ಬಂದಿದೆಯಾ ಇಲ್ಲ? ಬಂದಿರ್ಬೋದು, ಅದನ್ನ ಎಕ್ಸಾಕ್ಟಾಗಿ ಹೇಳಕ್ ಬರಲ್ಲ, ನಾನು ಆರ್ ಟಿ ಐ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಎಂಟು ತಿಂಗಳಿಂದ ಆರ್ ಟಿ ಐ ಹಾಕಿದ್ರೆ ನನ್ನನ್ನು ಇದು ಇದು ನಮ್ಮ ನಿಯಮಕ್ಕೆ ಬರಲ್ಲ, ಇದು ಆರ್ ಟಿ ಐ ನಮ್ಮ ಇದಕ್ಕೆ ಬರಲ್ಲ, ಅನ್ವಯಿಸಂಗಿಲ್ಲ ಅಂತ ಹೇಳ್ಬಿಟ್ಟು ನನಗೆ ಒಂದು ಉತ್ತರ ಕೊಡ್ತಾರೆ ಅವರು. ಉತ್ತರ ಕೊಟ್ಟಿದ್ದಾರೆ ಅವ್ರು ನನಗೆ. ಸರ್ಕಾರದ ದುಡ್ಡು ನಾವು ಕೇಳಂಗಿಲ್ವಾ? ಒಬ್ಬ ಸಾರ್ವಜನಿಕ ಆಗಿ, ಸಾರ್ವಜನಿಕ ಪರ್ಸನ್ ಆಗಿ ನನ್ಗೆ ಕೇಳಬಾರ್ದ? ನೋಡಿ, ನನಗೆ ಅವ್ರು ಉತ್ತರ ಯಾವಾಗ ಕೊಟ್ಟಿದ್ದಾರೆ ಅಂದ್ರೆ ಹನ್ನೊಂದು ಹತ್ತು ಎರಡ್ ಸಾವಿರ ಇಪ್ಪತ್ತ್ ಮೂರಕ್ಕೆ ನನ್ನ ಆರ್ ಟಿ ಐಗೆ ಉತ್ತರ ಕೊಟ್ಟಿದ್ದಾರೆ. ಇವತ್ತು ಏನಾಗ್ತಾ ಇದೆ, ಈ ಸರ್ಕಾರದ ದುಡ್ಡುಗಳು ಇಂಥ ಇಂಥ ಕಳ್ಳ ಅಧಿಕಾರಿಗಳ ಪಾಲಾಗ್ತಾ ಇದೆ. ಇದರಲ್ಲಿ ಇನ್ಯಾರ್ಯಾರು ಇದ್ದಾರೆ ಅನ್ನೋದು ಸತ್ಯಾಂಶ ಆಚೆ ಬರಬೇಕು. ಯಾಕಂತ ಹೇಳಿದ್ರೆ ಪಾಪ ಅಮಾಯಕರನ್ನ ಇದರಲ್ಲಿ ಗುರಿ ಮಾಡಿದಾರಂತ ನನ್ನ ಅನಿಸಿಕೆ. ನಾವೊಬ್ರು ಸೋಷಿಯಲ್ ಸಂಘಟನೆ ಆಗಿರೋದ್ರಿಂದ, ನಮ್ ಕನ್ಸರ್ನ್ ಇರೋದ್ರಿಂದ ನನ್ನ ಆಸೆ ಏನಪ್ಪಾ ಅಂದ್ರೆ, ಯಾರು ಇದರಿಂದ ಮುಖ್ಯ ಅಧಿಕಾರಿಗಳಿದ್ದಾರೆ, ಒಬ್ಬ ಎಸ್ ಡಿ ಎಗೆ ಐವತ್ತು ಕೋಟಿ, ಎಫ್ ಡಿ ಎಗೆ ಐವತ್ತು ಕೋಟಿ, ನೂರು ಕೋಟಿ ತಿನ್ನಕ್ಕಾಗಲ್ಲ. ಇದು ಅವ್ರ ಕೈಲಿ ನಿಭಾಯಿಸೋಕ್ಕೂ ಆಗದೆ ಇರೋಂಥದ್ದು. ಇದರಿಂದ I A S ಮತ್ತೆ ರಾಜಕಾರಣಿಗಳು, ಎಮ್ ಎಲ್ ಎಗಳಿದ್ದಾರೆ. ಅವರನ್ನ ಇನ್ನೊಂದ್ಸರಿ ಏನಾಗಿದೆ, ಚಾರ್ಜ್ ಶೀಟ್ ಹಾಕಿದ್ದಾರೆ. ಚಾರ್ಜ್ ಶೀಟ್ ಅದು ಸರಿಯಾದ ಚಾರ್ಜ್ ಶೀಟ್ ಅಲ್ಲ, ಇದು ಎಸ್ ಐ ಟಿ ರೀ ಇನ್ನೊಂದ್ಸರಿ ಇನ್ವೆಸ್ಟಿಗೇಷನ್ ಆಗ್ಬೇಕು. ಸಿ ಬಿ ಐಗೂ ಬೇಕಾದ್ರೂ ಹೋಗ್ಲಿ, ನಾವು ಅದನ್ನು ನಾವು ಒತ್ತಾಯ ಮಾಡ್ತೀವಿ. ಸಿ ಬಿ ಐ ಬೇಕಾದ್ರೂ ಮಾಡ್ಲಿ. ಈಗಿನ ಏನ್ ಸರ್ಕಾರದ ಮುಖ್ಯಮಂತ್ರಿಗಳಿದ್ದಾರೆ ಸಿದ್ದರಾಮಯ್ಯ ಅವರೇ, ನೀವು ಕಣ್ತೆರೆದು ನೋಡಿ, ನಿಮ್ಮ ಇದರಲ್ಲಿ ಎಷ್ಟು ಲಾಸ್ಟ್ ಬೋವಿ ನಿಗಮದಲ್ಲೂ ಕೂಡ ದುಡ್ಡುಗಳು ನುಂಗು ಹೊಡೆದಿದ್ದಾರೆ. ಅದು ಕೂಡ ಎಷ್ಟು ನಿಗಮ ಮಂಡಳಿಗಳ ಮಂಡಳಿಗಳಲ್ಲಿ ಇಟ್ಟಿರ್ತಕ್ಕಂಥ ದುಡ್ಡುಗಳನ್ನ ಯಾರ್ಯಾರು ನುಂಗಿದ್ದಾರೆ ಅವರೆಲ್ಲರನ್ನ ತನಿಖೆ ಮಾಡ್ಬೇಕು. ಯಾವುದೋ ಒಂದನ್ನ ತನಿಖೆ ಮಾಡಂಗಿಲ್ಲ, ಯಾರೋ ಒಬ್ಬರನ್ನ ಇದು ಮಾಡಂಗಿಲ್ಲ, ಎಲ್ಲರನ್ನ ಆಗ್ಲಿ, ಯಾರ್ಯಾರು ತಪ್ಪಿಸ್ತಾರೋ ಅವರೆಲ್ಲ ಜೈಲಿಗೆ ಹೋಗ್ಬೇಕು. ಇಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ, ಇದು ಮಲತಾಯಿ ಧೋರಣೆ ಆಗುತ್ತೆ. ಒಬ್ಬರನ್ನ ಶಿಕ್ಷೆ ಮಾಡೋದು, ಇನ್ನೊಬ್ಬರನ್ನ ಶಿಕ್ಷೆ ಮಾಡದೇ ಇರೋದು. ಇದು ನಾವು ತುಂಬಾ ಒತ್ತಾಯ ಮಾಡ್ತೀವಿ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಮತ್ತು ನಮ್ಮ ಭೀಮ್ ಆರ್ಮಿ ಸಂಘಟನೆ, ನಮ್ಮ ಸಂಘಟನೆ ಇವತ್ತು ರಾಷ್ಟ್ರೀಯ ಮಟ್ಟ ಸಂಘಟನೆ. ಇದು ಕೇವಲ ಕರ್ನಾಟಕದಲ್ಲಿಲ್ಲ, ಭಾರತದಲ್ಲಿ ಎಲ್ಲ ರಾಜ್ಯಗಳಲ್ಲೂ ಇದೆ. ಮತ್ತೆ ನಮ್ಮ ಸಂಘಟನೆಯ ಒಬ್ಬರು ಪಕ್ಷದ ಸದಸ್ಯರು ಚಂದ್ರಶೇಖರ್ ಆಜಾದ್ ರಾವಣ್ ಅವರು ಇವತ್ತು ಸಂಸದರಾಗಿದ್ದಾರೆ ಪ್ರ ಪ್ರಥಮ ಬಾರಿಗೆ. ನಮಗೆ ಬಹಳ ಖುಷಿ ಇದೆ. ಸೊ ಆದ್ದರಿಂದ ಈ ತನಿಖೆ ನ್ಯಾಯವತಿ ಆಗ್ಬೇಕು, ನ್ಯಾಯಯುತವಾದ ತನಿಖೆ ಆಗ್ಬೇಕು. ಇದು ಯಾರು ಪರವಾಗೂ ಅಲ್ಲ, ಯಾರ ವಿರೋಧವಾಗೂ ಅಲ್ಲ. ಇದು ಸರ್ಕಾರವನ್ನ, ಸರ್ಕಾರದ ಹಣವನ್ನು ಉಳಿಸೋಕ್ಕೋಸ್ಕರ ನಾವು ಇದನ್ನು ಹೋರಾಟ ಮಾಡ್ತಾ ಇದ್ದೀವಿ. ಇದರಿಂದ ನನ್ನ ಏನಪ್ಪಾ ಅಂದ್ರೆ ಒತ್ತಾಯ, ಇದು ಫಾಸ್ಟ್ ಟ್ರ್ಯಾಕಿಗೆ ಹೋಗ್ಬೇಕಿದು ಬಹಳಷ್ಟು ಬೇಗ. ಯಾಕಂದ್ರೆ ನಲ್ವತ್ತೆಂಟು ಕೋಟಿ ರೂಪಾಯಿ ಬರಬೇಕು ಬೇಗ, ಸರ್ಕಾರದ ಜನಗಳಿಗೆ ಯೂಸ್ ಆಗಬೇಕು. ಇವತ್ತು ಎಷ್ಟೋ ಇಲಾಖೆಗಳಿಗೆ ಹೋಗಿ ಕೇಳಿದ್ರೆ ಸರ್ ದುಡ್ಡೇ ಇಲ್ಲ ಅಂತಾರೆ. ಸೊ ಅದರಿಂದ ನಮ್ಮ ಇನ್ನೊಬ್ಬರು ಸದಸ್ಯರು ಆ,